ಹಲೋ ಮುದ್ದು ಮಕ್ಕಳೇ, welcome back to the channel Let's Crack Now. This is Master Malik. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ ಏನಂದರೆ, ಕೆ ಇ ಎ ವೆಬ್ಸೈಟ್ನಲ್ಲಿ ಕ್ರೇಸಿಂದ ನಡೆದ ಮೊರಾರ್ಜಿ ದೇಸಾಯಿ ಪರೀಕ್ಷೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು ಈ ಪರೀಕ್ಷೆಯ ಕೀ ಆನ್ಸರನ್ನು ಕೆ ಇ ಎ ವೆಬ್ಸೈಟಲ್ಲಿ ಪ್ರಕಟಿಸಿದ್ದಾರೆ. ಸೊ ಆ ಕೀ ಉತ್ತರನ ನೀವು ಡೌನ್ಲೋಡ್ ಮಾಡಬೇಕಾದ್ರೆ ಕೆ ಇ ಎ ವೆಬ್ಸೈಟಲ್ಲಿ ಹೋಗಿ, ಇಲ್ಲಿ ನೋಟಿಫಿಕೇಷನ್ ನಿಮಗಿದೆ. ಸೊ ಅದರಲ್ಲಿ ಸ್ಕ್ರಾಲ್ ಮಾಡ್ತಾ ಹೋದರೆ ನಿಮಗೆ ನೈನ್ಟೀನ್ಗೆ ಈ ಕೀ ಉತ್ತರವನ್ನು ಪ್ರಕಟಿಸಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಕೀ ಉತ್ತರಗಳು ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು. ಸೊ ಇದಕ್ಕೆ ಕ್ಲಿಕ್ ಮಾಡಿದರೆ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ನಿಮಗೆ ಯಾವ ಸಿರೀಸ್ ಕ್ವಶನ್ ಪೇಪರ್ ಬಂದಿದೆ ಅಂತೇಳಿ. ಆ ಸಿರೀಸ್ ಪ್ರಕಾರ ಅವರು ಎಲ್ಲ ಕೀ ಉತ್ತರಗಳನ್ನು ಮೆನ್ಷನ್ ಮಾಡಿದ್ದಾರೆ. ಹಾಗೆ ಹಾಗೆ ಈ ಕೀ ಉತ್ತರವನ್ನು ಉದ್ದೇಶಿಸಿ ಯಾರಾದರೂ ಆಕ್ಷೇಪ ಆಕ್ಷೇಪಣೆ ಸಲ್ಲಿಸಬೇಕಾದರೆ ಅದಕ್ಕೆ ಅವರು ಅವಕಾಶ ಕೂಡ ಕೊಟ್ಟಿದ್ದರು. ಸೊ ಅದೇನಪ್ಪ ಅಂದರೆ, ಕೀ ಉತ್ತರಗಳಿಗಾಗಿ ಆಕ್ಷೇಪಣೆ ಲಿಂಕ್. ಸೊ ಈ ಲಿಂಕ್ ಮುಖಾಂತರ ನಾವು ಆಕ್ಷೇಪಣೆ ಸಲ್ಲಿಸಬಹುದಿತ್ತು. ಆ ಆಕ್ಷೇಪಣೆ ಡೇಟ್ ಮುಗಿದಾಗಿದೆ. ಅಂದರೆ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ತನಕ ಅದು ವರ್ಕ್ ಆಗ್ತಾ ಇತ್ತು. ಅಲ್ಲಿ ನೀವು ಕರೆಕ್ಟಾಗಿ ಪ್ರೂಫ್ ಪಿ ಡಿ ಎಫ್ ಮುಖಾಂತರ ಅಪ್ಲೋಡ್ ಮಾಡಿ ನೀವು ಆಕ್ಷೇಪಣೆ ಸಲ್ಲಿಸಬಹುದಿತ್ತು. ಯಾರಾದರೂ ಆಕ್ಷೇಪಣೆ ಸಲ್ಲಿಸಿದ್ದೀರಾ, ಅದಕ್ಕಾಗಿ ಒಂದು ಬದಲಾವಣೆ ಕೀ ಉತ್ತರಲ್ಲಿ ಅವರು ಮಾಡಿದ್ದಾರೆ. ಅದೇನಪ್ಪ ಅಂದರೆ, ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವರು ಏನು ಬದಲಾವಣೆ ಆಗಿದೆ, ಅದು ಏನು ಮಾಡಿದಾರಂತೆ ಒಂದು ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಏನಪ್ಪ ಅಂದರೆ ಇದು ಒಂದು ಕ್ವಶನ್ನು. ಸೊ ಈ ಕ್ವಶನ್ ಮಾತ್ರ ಅವ್ರು ಏನು ಮಾಡಿದ್ರು ಅಂದರೆ, ಉತ್ತರ ಆಪ್ಷನ್ ನಂಬರ್ ಒನ್ ಅಂತೇಳಿ ಕೊಟ್ಟಿದ್ದರು. ಅದು ಒಂಬತ್ತಾಗಿತ್ತು. ನಂಬರ್ ಆಫ್ ಯೂನಿಯನ್ ಟೆರಿಟರೀಸ್ ಅಂದರೆ ಕೇಂದ್ರಾಡಳಿತ ಪ್ರದೇಶ ಸಂಖ್ಯೆ, ಅದು ಒಂಬತ್ತು ಅಂತೇಳಿ ಕೊಟ್ಟಿದ್ರು ಅವರು. ಆದರೆ ಅದು ಎಂಟಾಗಿದೆ. ಸೊ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ ಆಗಿತ್ತು. ಸೊ ಇದು ಮಾತ್ರ ಬದಲಾವಣೆ ಆಗಿದೆ. ಉಳಿದಿರೋ ಎಲ್ಲ ಕೀ ಆನ್ಸರ್ಗಳು ಫೈನಲ್ ಆಗಿದೆ. ಸೊ ಎಲ್ಲ ಮುಗ್ದು ಎಲ್ಲ ಮುದ್ದು ಮಕ್ಕಳು, ನಿಮ್ಮ ನಿಮ್ಮ ಸಿರೀಸ್ ಪ್ರಕಾರ ನೀವು ಈ ಕೀ ಉತ್ತರನ ಪರೀಕ್ಷಿಸಿ ನಿಮ್ಮ ಸ್ಕೋರ್ ಏನಿದೆ ಅಂತೇಳಿ ತಿಳ್ಕೋಬಹುದು. ಹಾಗೆ ಈ ಕೀ ಉತ್ತರಗಳನ್ನು ನಾನು ನಮ್ಮ ಚಾನಲಿನ ಒಂದು ಟೆಲಿಗ್ರಾಮ್ ಚಾನಲ್ ಇದೆ, ಸೊ ಅದರ ಮುಖಾಂತರ ಅಲ್ಲಿ ಕೂಡ ನಾನು ಇದನ್ನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ. ನೀವು ಅಲ್ಲಿ ಕೂಡ ಹೋಗಿ ಡೌನ್ಲೋಡ್ ಮಾಡ್ಕೋಬಹುದು. ಮತ್ತು ನಿಮ್ಮ ಸ್ಕೋರ್ ಏನಿದೆ ಅಂತೇಳಿ ನನಗೆ ಕಮೆಂಟ್ ಮುಖಾಂತರ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಇನ್ನೂವರೆಗೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಮತ್ತು ಲೈಕ್ ಮಾಡೋ ಮುಖಾಂತರ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಕೂಡ ಶೇರ್ ಮಾಡಿ.
Thank you. See you in the next video.